ಕೇಂದ್ರ ಬಂಧುಗಳು, ಹಳ್ಳಿ ಉದ್ಧಾರ ದೇಶದ ಉದ್ಧಾರ ಎಂದು ಗಾಂಧೀಜಿ ಹೇಳಿದರು. ಆ ಮಾತನ್ನೇ ಚಾಚು ತಪ್ಪದೆ ಇವತ್ತು ಜಾರಿಗೆ ತರ್ತಕ್ಕಂಥ ನಡೆದಾಡುವ ದೇವರು, ಮಾತನಾಡುವ ದೇವರು ಭಗವಂತ ಎಲ್ಲಿದ್ದಾನಂತೇಳಿ ಯಾರಿಗೆ ಕಾಣುವುದಿಲ್ಲ. ದೆವ್ವ ಭಗವಂತ ಕಾಣ್ತಾವನೆ ಯಾರಿಗೆ? ಎಲ್ಲಿ ಕಾಣೋದಿಲ್ಲ. ನಾವು ಒಳ್ಳೆಯ ದಾರಿ ನಡೆದಾಗ ನಮಗೆ ದಾರಿ ತೋರಿಸ್ತಕ್ಕಂಥ ರೀತಿಯಲ್ಲಿ ಭಗವಂತನ ಸ್ವರೂಪದಲ್ಲೇ ಇವತ್ತು ನಿಮ್ಮೆಲ್ಲರಿಗೂ ಅನೇಕ ಕಾರ್ಯಕ್ರಮಗಳನ್ನು, ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು 1972ರಲ್ಲಿ ಬರಗಾಲ ಬಿದ್ದಾಗ ಕಲಬುರಗಿಗೆ ಬಂದು ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಒಂದಿಲ್ಲ ಒಂದು ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಭಗವಂತನಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೀರೇಂದ್ರ ಹೆಗಡೆಯವರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ ನಮ್ಮ ಇನ್ನೋರ್ವ ವೇದಿಕೆ ಮೇಲಿರ್ತಕ್ಕಂಥ ಅಮ್ಮನವರಾಗಿರ್ತಕ್ಕಂಥ ಮಾತೋಶ್ರೀ ಹೇಮಾವತಿಯವರ ಪಾದಗಳಿಗೆ ನಮಸ್ಕರಿಸಿ, ಮಹಾದಾಸೋಹಿ ಶರಣರ ಬಸವೇಶ್ವರ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರು ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರೇ, ಪೂಜ್ಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಯುನಿಸೆಫ್ನ ಮತ್ತು ನಮ್ಮೆಲ್ಲ ಶಾಸಕ ಮಿತ್ರರು, ಮಾಜಿ ಶಾಸಕರು, ನಮ್ಮೆಲ್ಲ ಮುಖಂಡರುಗಳೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಸಮಾರಂಭದ ಧರ್ಮಸ್ಥಳದ ಅಭಿಮಾನಿ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಸಾರ್ವಜನಿಕ ಬಂಧುಗಳೇ, ಧರ್ಮಸ್ಥಳದ ಎಲ್ಲ ಆಡಳಿತ ಮಂಡಳಿಯ ಪದಾಧಿಕಾರಿಗಳೇ, ಇವತ್ತು ಬಹಳ ಹೆಮ್ಮೆಯಿಂದ ನಾವು ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಭಾರತದ ಆತ್ಮ ಇರೋದು ಹಳ್ಳಿಗಳಲ್ಲಿ ಅಂತಾರೆ. ಧರ್ಮಸ್ಥಳ ಸಂಸ್ಥೆ ತನ್ನ ಹಲವು ಕೆಲಸಗಳ ಮೂಲಕ ಈ ಮಾತನ್ನ ಸಾಕಾರ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಯಾಕಂದ್ರೆ ಇವತ್ತು ಭಾರತ ದೇಶದಲ್ಲಿ ಇರ್ತಕ್ಕಂಥ ಅನೇಕ ಬಡ ಜನರು, 12ನೇ ಶತಮಾನದಲ್ಲಿ ಬಸವಣ್ಣವರು ಕೂಡ ಹೇಳಿದ್ರು, ಅಲ್ಲೆಲ್ಲ ಶರಣರು ಸೇರಿ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆಯ ಮನುಷ್ಯರ ಕಣ್ಣೀರು ಒರೆಸ್ತಕ್ಕಂಥದ್ದೇ ಮಾನವ ಧರ್ಮ, ಭಗವಂತನ ಕೆಲಸ. ಆ ಭಗವಂತನ ಕೆಲಸವನ್ನ ಮಾಡಿರ್ತಕ್ಕಂಥ ಪುಣ್ಯಾತ್ಮ ಯಾರು? ಭೂಮಿಗೆ ಬಂದ ಭಗವಂತ ಧರ್ಮಸ್ಥಳ ಮಂಜುನಾಥನ ಒಂದು ಧರ್ಮಾಧಿಕಾರಿಯಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆಯವರು. ಇವತ್ತು ನಾನು 3 ದಿನಗಳಿಂದ ಸತತವಾಗಿ ನೋಡ್ತಾ ಇದ್ದೆ. ನಮ್ಮೆದುರಾಗಿರ್ತಕ್ಕಂಥ ಘಟನೆ, ಮಳೆ ಬರ್ತಾ ಇತ್ತು, ತಮಗೆಲ್ಲ ಗೊತ್ತಿದೆ. ಇದೆಲ್ಲ ನೀರಿನಿಂದ ತುಂಬಿರ್ತಕ್ಕಂಥದ್ದು. ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ರು ನೋಡಿದ್ರು, ನಾವು ನೋಡಿದ್ರು, 2 ದಿವಸ ನೋಡಿದ್ರು, ಎಲ್ಲ ಚೆನ್ನಾಗಿತ್ತಂತ ಹೇಳಿ ಏನು ಕಾರ್ಯಕ್ರಮ ಚೆನ್ನಾಗಿ ಆಗ್ತದೆ. ನಿನ್ನೆ ಮಳೆ ನಿಂತಿತ್ತು, ಮತ್ತೆ ಸಾಯಂಕಾಲ ಮಳೆ ಬಂತು. ಮಳೆ ಬಂದಾಗ ನಾವೆಲ್ಲರೂ ಸೇರಿದ್ದೆವು. ನಾನು ಹೇಳಿದೆ, ಎಲ್ಲ ಗಾಬರಿ ಆದ್ರೆ ಏನ್ ಮಾಡ್ಬೇಕಂತ ಹೇಳಿ. ಧರ್ಮಸ್ಥಳದ ಮಂಜುನಾಥನ ಕೆಲಸ, ಮಂಜುನಾಥನ ಮಾಡ್ಕೋತಾನೆ, ಅವನಿಗೆ ಇಷ್ಟ ಇದ್ರೆ, ಇಲ್ದ್ರೆ ಗೆಲ್ತದೆ ಅಂತಕ್ಕಂಥ ಮಾತನ್ನ ನಾನು ಇದೇ ಮಾತನ್ನ.
ನಮ್ಮೆಲ್ಲ ಇದೇ ಸಮಕ್ಷ ಇದೇ ವೇದಿಕೆ ಮೇಲೆ ಹೇಳಿದ್ದೆ ನಾನು. ಯಾಕಂದ್ರೆ ನಾನು ನೋಡಿದೆ, ನಮ್ಮ ಧರ್ಮಪತ್ನಿಯವ್ರ ಮೇಲೆ ವೇದಿಕೆ ಮೇಲೆ ಇದ್ದಾರೆ. ನಾನು ಶಾಸಕನಾಗ್ಬೇಕಂತ ಹೇಳಿ 14 ವರ್ಷ ಅನ್ನ ಬಿಟ್ಟಿದ್ರು ಅವ್ರು. ನಾನು ಬಿಟ್ಟು ಕೂಡಲೇ ಹೇಳಿದೆ, ನಾನು ಆರಿಸಿ ಬಿಡಂಗಿಲ್ಲ, ಸಾಕು ಬಿಡು, ಅನ್ನ ಬಿಡು ಅಂದೆ. ಇಲ್ಲ ಇಲ್ಲ, ಬಿಡಂಗಿಲ್ಲ ಅಂದ್ರು. ನಾನು ಶಾಸಕನಾದ ಮೇಲೆ ಅವ್ರ ಹತ್ರ ಹೋದೆ. ನಾನು ಧರ್ಮಸ್ಥಳ ಹೋಗಿ ಅವ್ರಿಗೆ ಅನ್ನ ಊಟ ಮಾಡಿಸ್ಕೊಂಡು ಅವ್ರ ಹತ್ರ ಕೂತ್ಕೊಂಡು, ಅಪ್ಪರೇ, ನಾನು ಶಾಸಕನಾಗಿದ್ದೀನಿ, ದಯಮಾಡಿ ತಾವು ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ಮಾಡಿದ್ರಿ, ನಮ್ಮ ಪಾಣೆಗೊಂದಂತ ಗ್ರಾಮದಲ್ಲಿ ಕೂಡ ತಾವು 1 ಲಕ್ಷ ರೂಪಾಯಿ ಚೆಕ್ಕನ್ನು ಕಳಿಸಿದ್ರಿ, ಇಂಥ ಅನೇಕ ಕೆಲಸಗಳನ್ನ ಕೂಡ ತಾವು ಮಾಡ್ತಾ ಇದ್ರಿ. ದಯಮಾಡಿ ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ ಬಹಳ ಹಿಂದುಳಿದ ಭಾಗ ಆಗಿರ್ತಕ್ಕಂಥ ಈ ಕ್ಷೇತ್ರ, ಇದರಲ್ಲಿ ತಾವು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ತೆಗೆದುಕೊಳ್ಬೇಕು, ದಯಮಾಡಿ ತಾವು ಆದೇಶ ಕೊಡ್ಬೇಕಂತ ಹೇಳಿ ನಾನು ಅವ್ರ ಪಾದಕ್ಕೆ ಬಿದ್ದು ಬೇಡ್ಕೊಂಡಿದ್ದೆ. ಅವತ್ತೇ ಹೇಳಿದ್ರು. ಅದಾದ ನಂತರ ಮತ್ತೆ ಅವರೆಲ್ಲ ಸಿಬ್ಬಂದಿಯವರನ್ನು ಕೂಡ ಇಲ್ಲಿಗೆ ಕಳಿಸಿ ಅನೇಕ ಸ್ವಸಹಾಯ ಗುಂಪುಗಳನ್ನು ರಚನೆ ಮಾಡಿ ಅವರಿಗೆ ಸಾಕಷ್ಟು ಸೌಲಭ್ಯಗಳನ್ನು ಕೊಟ್ಟು ಇವತ್ತು 10 ಕುಡಿಯುವ ನೀರಿನ ಘಟಕಗಳನ್ನ ನನ್ನ ಕ್ಷೇತ್ರದಲ್ಲಿ ತೆಗೆದುಕೊಂಡಿದ್ದಾರೆ ಮತ್ತು ಕೆರೆಯ ಅಭಿವೃದ್ಧಿಯನ್ನು ಕೂಡ ನನ್ನ ಕ್ಷೇತ್ರದಲ್ಲಿ ತೆಗೆದುಕೊಂಡಿದ್ದಾರೆ. ಇನ್ನೊಂದು ಪುಣ್ಯದ ಕೆಲಸ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಇಷ್ಟೊಂದು ಜನಸಾಗರದ ಕಲಬುರಗಿ ಜಿಲ್ಲೆಯ ಕಾರ್ಯಕ್ರಮ ಧರ್ಮಸ್ಥಳದ ಮಂಜುನಾಥನ ಅವತಾರಿ ಪುರುಷರಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರ ಸಮ್ಮುಖದಲ್ಲಿ ನಡೀತಾ ಇದೆ ಅಂದ್ರೆ ನಾವೆಲ್ಲರೂ ಪುಣ್ಯವಂತರಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಈ ಕ್ಷೇತ್ರದ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಅಡಿಪಾಯವನ್ನು ಹಾಕಿ 1982ರಿಂದ ಇಲ್ಲಿಯವರೆಗೆ ಅನೇಕ ಯಶಸ್ವಿಯನ್ನ ಕಂಡಿರ್ತಕ್ಕಂಥದ್ದು ಮತ್ತು ಸಾಕಷ್ಟು ಕೆಲಸಗಳನ್ನ ಕೂಡ ಇವತ್ತು ಈ ಕಾರ್ಯಕ್ರಮ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 3.87 ಮಿಲಿಯನ್ ಸದಸ್ಯರನ್ನು ಹೊಂದಿರತಕ್ಕಂಥದ್ದು, 4.25 ಲಕ್ಷ 297 ಸ್ವಸಹಾಯ ಗುಂಪುಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು. ಇಲ್ಲೆಲ್ಲ ಸೇರಿರ್ತಕ್ಕಂಥ ಮಹಿಳೆಯರೆಲ್ಲರೂ ಸ್ವಸಹಾಯ ಗುಂಪವನ್ನ ರಚನೆ ಮಾಡಿಕೊಂಡು ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದದಿಂದ ನಿಮ್ಮ ಬಾಳಿನ, ನಿಮ್ಮ ಕನಸಿನ ನೆಲಗಟ್ಟನ್ನ ಕಾಯ್ದುಕೊಂಡು ನಿಮ್ಮ ಸಂಸಾರವನ್ನ ಉದ್ಧಾರ ಮಾಡ್ತಕ್ಕಂಥ ದಾರಿಯಲ್ಲಿ ಹೋಗ್ತಕ್ಕಂಥ ಮಹಿಳೆಯರು ಇವತ್ತು ಸೇರಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದ ಆಗಿದೆ. ಸ್ವಸಹಾಯ ಗುಂಪು, ಬ್ಯಾಂಕ್ ಸಂಪರ್ಕ, ಕೃಷಿ ಮೇಳ, ಕೃಷಿಕರ ಮಕ್ಕಳಿಗೆ ಜ್ಞಾನದೀಪ ಯೋಜನೆ, ನೈರ್ಮಲ್ಯ ಕಾರ್ಯಕ್ರಮ, ರುದ್ರಭೂಮಿ ಯೋಜನೆ ಸೇರಿದಂತೆ ಅಸಂಖ್ಯ ಯೋಜನೆ ಜಾರಿ. ಇವರೆಲ್ಲರ ಮೂಲ ಉದ್ದೇಶ ಏನಪ್ಪ ಅಂದ್ರೆ ಇವತ್ತು ಗ್ರಾಮೀಣ ಪ್ರಗತಿ ಅಂತಕ್ಕಂಥದ್ದು. ಕಲಬುರಗಿಗೂ ಹೆಜ್ಜೆ ಇಟ್ಟು ತುಂಬಾ ವರ್ಷಗಳಾದರೂ ಕೂಡ ಇವತ್ತು ನಮ್ಮ ಭಾಗದಲ್ಲಿ ಇಂಥ ಸಂಸ್ಥೆಗಳಿಂದ ಸೇವಾ ಕಾರ್ಯ ಅಗತ್ಯವಾಗಿದೆ. ಕಲಬುರಗಿ ಕೆರೆಗಳ ನಿರ್ಮಾಣವಾಗಬೇಕಾಗಿದೆ. ಗ್ರಾಮೀಣ ಅಭಿವೃದ್ಧಿ ಪ್ರಗತಿಯ ಅವಕಾಶಗಳಿವೆ. ಹೆಣ್ಣು ಮಕ್ಕಳ ಆರ್ಥಿಕ ಪ್ರಗತಿ ಕೆಲಸವಾಗಬೇಕಾಗಿದೆ. ಇವೆಲ್ಲಕ್ಕೂ ಕೂಡ ಮಕ್ಕಳ ವಿದ್ಯಾರ್ಜನೆ ಕೂಡ ಅವಕಾಶ ಬೇಕಾಗಿದೆ. ಬರುವ ದಿನಗಳಲ್ಲಿ ಹೆಗ್ಡೆಯವರ ಈ ಕೆಲಸಗಳನ್ನ ಇಲ್ಲಿ ಪ್ರೇರಣೆ ಆಗಲಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿ ನಾನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ, ಬರ್ತಕ್ಕಂಥ ದಿವಸದಲ್ಲಿ ಇನ್ನೂ ಹೆಚ್ಚಿನ ಸಹಾಯ ಸಹಕಾರ ಸರ್ಕಾರ ಕೂಡ ಯಾವತ್ತೂ ಇರ್ತದೆ. ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ಇರ್ತೀವಿ. ಈ ಕಲಬುರಗಿ ಜಿಲ್ಲೆ, ನಮ್ಮ ದಕ್ಷಿಣ ಮತಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮಂತ್ರಿಗಳು ಕೂಡ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಕೆಲವು ಕಾರಣಗಳಿಂದ ಬರಲಿಲ್ಲ. ಶರಣಪ್ರಕಾಶ್ ಪಾಟೀಲ್ ಆಗಲಿ, ಪ್ರಿಯಾಂಕ್ ಖರ್ಗೆ ಅವರಾಗಲಿ, ಡಾಕ್ಟರ್ ಅಜಯ್ ಸಿಂಗ್ ಅವರಾಗಲಿ, ನಮ್ಮ ನಾಯಕರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಕೂಡ ತಮ್ಮ ಯಾವತ್ತೂ ಕೂಡ ಒಳ್ಳೆಯ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮಗೆ ಕರೆಸಿ ಅವರು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.